Fire brand ಸಿಕ್ಕಿದೆ, ಪವರ್ ಸ್ಟಾರ್ ಗೋಲ್ಡನ್ ಹ್ಯಾಟ್ ಸಿಕ್ಕಿದೆ. ಅಂದ ಮಾತ್ರಕ್ಕೆ ನಿಮ್ಮ ಸ್ಕೋರ್ಸ್ ಟೋಟಲ್ ಎಷ್ಟಾಗತ್ತೆ?
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ.
ಅಯ್ಯೋ, ಏನೋ ಮಾಡ್ತಾ ಇದ್ಯಾ?
ಓ ಜೀವವೇ ಹೇಳಿ ಬಿಡು, ನಿನಗೂ ಕೂಡ ಹೀಗೇನಾ? ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ಏನೋ ಒಂದು ಸಂಚಲನ.
ಏನೋ ಒಂದ್ ಕರೆಕ್ಟ್ ಆಗಿ ಎತ್ಕೊಳಕ್ಕಾಗಲ್ವಾ?
ಎಷ್ಟ್ ಸಲ ಎದ್ಕಲ್ಲಕ್ಕ?
ಅಲ್ಲ, ಒಂದ್ ನಿಮಿಷ, ನೀನ್ ಬುಜುಯ್ ಅಂತ ಒಂದ್ ನೀರಲ್ಲಿ ಡ್ಯಾನ್ಸೇ ಮಾಡಿಲ್ವಲ್ಲೋ?
ಅಲ್ಲ ಮಂಜಣ್ಣ, ಬಂಡೆಗೂ ಅಲೆಗೂ ಲವ್ ಆದ್ರೆ ಪರವಾಗಿಲ್ಲ, ಇವ್ರಿಬ್ಬರಿಗೂ ಲವ್ ಆಗ್ಬಿಟ್ಟದು ಅಂತ ಭಯ ಬೀಳ್ತಾವ್ನಿ ನಾನು.
ಯಾರು? ಅಯ್ಯೋ ಹೌದಾ?
ಹಾ, ಅವನ್ ಬಂಡೆ ಆದ್ರೆ ಅವಳ ಅಲೆ ಆದ್ರೆ ನೀನ್ ಆ ನೀರಲ್ಲಿರೋ ಪಾಚಿ ಕಣೋ, ಪಾಚಿ ಕಣೋ.
ಅಕ್ಕ, ಬಂಡೆಗೆ ಅಲೆಗೆ ಡಿಕ್ಕಿ ಹೊಡೆದ್ಗಿಂತ ಜಾಸ್ತಿ ಇವರಿಬ್ರು ಡಿಕ್ಕಿ ಹೊಡೆದೇ ಹೆಚ್ಚು. ನಾನು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ ಅಕ್ಕ.
ಹೆಂಗ ಅನ್ಸ್ತು ಅವ್ರಿಬ್ರು ಆ ಡಿಕ್ಕಿ ಹೊಡಿಬೇಕಾರೆ?
ರಕ್ಷಿತಕ್ಕ, ಒಂದ್ ಹುಡುಗಿಗೋಸ್ಕರ ನಾವು ಎಷ್ಟು ದೂರ ಹೋದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವಳನ್ನ ಜೊತೆಲಿ ಕರ್ಕೊಂಡು ಎಷ್ಟು ದೂರ ಹೋದ್ವಿ ಅನ್ನೋದು ಇಂಪಾರ್ಟೆಂಟ್.
ಏ
ನೋಡು, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ನಮ್ಮಿಬ್ಬರದು ಟೂ ವೇಲು ಪಕ್ಕ, ಇವಳು ನಿಮ್ಮ ಅಕ್ಕ, ನಿನ್ ಕಾಣಿಸ್ಕೆ ಬೋಡೆ ಇವಳು ಅಕ್ಕ ಪಕ್ಕ, ಹೋಗು ಕೂತ್ಕೋ. ಅಕ್ಕ ಡ್ಯಾನ್ಸು, ಅವ್ನ್ ಡ್ಯಾನ್ಸ್ ಹೇಳ್ಕೊಡ್ತಾನೆ, ಚೆನ್ನಾಗ್ ಮಾಡ್ತಾನೆ ಅಂತ ಇವಳು ಹಿಂಗೆ ಹೇಳ್ತಾವಳೆ.
ಹಾ ಹಾ, ಬರಲ್ವಾ?
ಹಂಗಾರೆ ನಮಗ್ ಡ್ಯಾನ್ಸ್ ಬರಲ್ವಾ? ನಾನು ಕೊರಿಯೋಗ್ರಫಿ ಮಾಡ್ತೀನಿ ನೋಡಿ ಇವಾಗ.
ಯಾವ ಸಾಂಗ್ ಹಾಕ್ಲಿ ಹೇಳು?
ಅಕ್ಕ ಈಗ ಇಡೀ ಅಕ್ಕ ಒಂಚೂರು ಬೇಡ ಇರಕ್ಕ, ನಾನು ಹೇಳ್ತೀನಿ, ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ಬೇಕು.
ಟ್ರೆಂಡಿಂಗ್ ಸಾಂಗ್ ಅದೇ ತಾನೆ? ಆ ಆ ಆ ಆ ಮೈಕ್ ಇಟ್ಕೋತೀನಿ ನೋಡ್ಕೋ.
ಅಕ್ಕ ಒಂಚೂರು ಮೈಕ್ ಮೇಲಕ್ಕೆ ಬೈಲಿ, ಈ ಕಡೆ ಬೈಲಿ.
ಯಶು ರೈಟಿಗೆ ಬಾ.
ಈಗ ನಿಮ್ ಮನೆ ಕ್ಲೀನ್ ಮಾಡ್ತಾ ಇದೀಯ ಏನಕ್ಕ?
ಹಾ, ಹೌದು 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 ಹೌದು.
ಇವಳು ಮನೆ ಕ್ಲೀನ್ ಮಾಡ್ತಾವಳೆ, ಹೆಂಗ್ ಕ್ಲೀನ್ ಮಾಡ್ತೀಯ? ಮಾಪ್ ಹಾಕ್ತೀಯ, ಹಿಂಗ್ ಹಾಕ್ತೀಯ ಮಾಪು. ಇಲ್ಲೊಂಚೂರು ಗಲೀಜಿರ್ತದೆ, ಹಿಂಗ್ ಹಾಕ್ತೀಯ.
ಹಾ, ಆಗೇನ್ ಮಾಡ್ತೀಯಾ?
ತಿರ್ಗಾ ಅಲ್ಲೊಂಚೂರು ಗಲೀಜಿರ್ತದೆ, ಹಿಂಗ್ ಹಾಕ್ತೀಯ.
ಹಾ
ಅದ್ನೇ ಸ್ವಲ್ಪ ಇಂಪ್ರೂವೈಸೇಷನ್ ಮಾಡ್ಕೋ.
ಹಾ
ತೋಬರೆ ತೋಬ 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 ತೋಬ. ಇನ್ನೊಂದು ಕೊರಿಯೋಗ್ರಾಫ್ ಮಾಡ್ತೀನಿ ಅಕ್ಕ.
ಹಾ ಹಾ,
ಅಕ್ಕ ಇಟ್ಕೊ ಒಂದ್ ನಿಮಿಷ ನೋಡು. ಈಗ ಒಂದ್ ವಾಟರ್ can, ವಾಟರ್ can ಅಕ್ಕ, ನೀರ್ ಕುಡಿ ವಾಟರ್ can.
ಏನಕ್ಕೇನಪ್ಪ? ಹಾ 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 ಹಾ, ಹೆಂಗೆ?
ಮುಚ್ಚಳ ಬಿತ್ತಾ ಇದ್ಯಾ, ತುಂಬಾ ಟೈಟ್ ಆಗದೆ. ಈ ಕೈಯಲ್ಲಿ ಬಿತ್ತೀಯ, ಇನ್ನೂ ಟೈಟ್ ಆಗದೆ. ಅದೇ ಇಂಪ್ರೂವೈಸೇಷನ್ ಮಾಡ್ಕೋ. ಗೊಂಬೆ ಗೊಂಬೆ ಗೊಂಬೆ
ಬೊಂಬೆ ಬೊಂಬೆ
ಎಷ್ಟು ಬೇಕಕ್ಕ ಇಂಪ್ರೂವೈಸೇಷನ್?
Next level ಗಿಲ್ಲಿ.
ಈಗೇನು ಇಷ್ಟನ್ನೆಲ್ಲ ಫೈನಲ್ ಹೇಳ್ಬಿಡು,
ನಾನೊಂದ್ ಮಾತು ಹೇಳ, ಅವನು ಒಂದ್ ಕೇಳ್ದ, ಡಾನ್ಸ್ ಬೇಕಾ ಮನ್ಸ್ ಬೇಕಾ? ಆದ್ರೆ ನನ್ಗನ್ಸುತ್ತೆ ಗಿಲ್ಲಿಯಲ್ಲಿ ಡಾನ್ಸು ಇದೆ ಮನ್ಸು ಇದೆ ಅಂತ ಹೇಳಿ.
ಡಿಸೈಡ್ ಮಾಡು.
ನನಗೇನ್ ಅನ್ಸುತ್ತೆ ಅಂದ್ರೆ ಕೇಕ್ ಸ್ವಲ್ಪ ಚೇರಿಗೆ ಬಿದ್ದವಳೆ ಅನ್ಸುತ್ತೆ ನಂಗೆ.
ಕ್ರೀಮ್ ಇಲ್ದಿರೋ ಕೇಕ್ ಯಾವ್ದು?
ಕ್ರೀಮ್ ಇಲ್ದೇ ಇರೋ ಕೇಕ್ ಯಾವ್ದಲ್ಲ, ನಾನೇ ಬೇಕ್ರಿ ಬೇಕ್ರಿ. ಸರಿ, ಈಗ ಇವಳ ಕೈಲಿ ಹೇಳಿಸ್ಬಿಡು ಲಾಸ್ಟ್. ಏನು ಇಷ್ಟನೇ?
ಯಶು
I love you, I love you, I love you ಟೂನಾ?
ನಾನ್ ನಿನ್ಗೆ ಅವತ್ತು ಹೇಳ್ತಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ನಿನಗೆ ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾಳೆ.
ಅಣ್ಣ, ನನ್ಗೊಂದ್ ಗೊತ್ತಾಗೋಯ್ತು ಕಣಣ್ಣ, ಹುಡುಗಿರ್ ಪ್ರೀತಿ ಒಂಥರ ಫೋನ್ ನಂಬರ್ ಇದ್ದಂಗೆ, ಯಾವಾಗ ಬೇಕಾದ್ರೂ ಚೇಂಜ್ ಆಗ್ಬೋದು.
ಏನು? ಹಾ
ಆದ್ರೆ ಹುಡುಗರ್ ಪ್ರೀತಿ ಆಧಾರ್ ಕಾರ್ಡ್ ಅಲ್ಲಿರೋ ನಂಬರ್ ಇದ್ದಂಗೆ, ಯಾವತ್ತೂ ಚೇಂಜ್ ಆಗಲ್ಲ. ನಿನಗೆ ಹೇಳ್ತೀನಿ ಯಸ್ಸು, ಹುಡುಗಿರ್ ಚೇಂಜ್ ಆಗೋದು ಮೇಕಪ್ ಆದ್ಮೇಲೆ, ಹುಡುಗರು ಚೇಂಜ್ ಆಗೋದು ಬ್ರೇಕಪ್ ಆದ್ಮೇಲೆ.
ಹಾ ನೋಡ್ಕೊಂಡು ಹೇಳು.
Bye,
ನಿನ್ ಮುಂದಿನ ಮೂವ್ ಏನು?
ಅಷ್ಟೇ. ಬ್ರೇಕಪ್ ಆದ್ಮೇಲೆ ಇವಾಗ ಇನ್ನೊಂದ್ ಹುಡುಗಿನ ಇಂಪ್ರೆಸ್ ಮಾಡಕ್ ಹೋಗ್ತಾನೆ ಅಷ್ಟೇ ಅಷ್ಟೇ.
ಏ ಹೇ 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 ಹೇ, just leave it, cut it cut it cut it.
just leave it, just leave it. Gagana
ಈಗಷ್ಟೇ ಹೇಳ್ದೆ ಹುಡುಗಿರ್ ಅದು ಹುಡುಗಿರ್ ಇದು ಅಂತ, ಲಾಸ್ಟ್ ಮತ್ತೆ ಒಂದು ಹುಡುಗಿನೇ ಬೇಕಾಯ್ತಾ ನಿಂಗೆ?
ಅಕ್ಕ, ನಾನು i4 ಇಂದ ಅವಾಗ ಅವಾಗ ಅಪ್ಡೇಟ್ ಆಯ್ತಾ ಇರ್ತೀನಿ. ಅಲ್ಲ, ಒಂದು ಗಗನ, ನಿನಗೆ ಬರೆಯೋ ಅಭ್ಯಾಸ ಇದೆಯಾ? ಹಂಗಾದ್ರೆ ನಿನ್ನ ಹೆಸರು ಪಕ್ಕದಲ್ಲಿ ನನ್ನ ಹೆಸರು ಬರ್ಕೊಳಕ್ ರೆಡಿಯಾಗಿರು. ನಿನ್ಗೆ ಹೊರಗಡೆ ಎಲ್ಲ ಸುತ್ತಾಡಕ್ ಇಷ್ಟನಾ? ಹಂಗಾದ್ರೆ ನನ್ ಜೊತೆ ಹನಿಮೂನಿಗೆ ಬರಕ್ ರೆಡಿಯಾಗಿರು. ನಿನ್ಗೆ ಜೀ ಕನ್ನಡದಲ್ಲಿ ಇನ್ನೂ ಜಾಸ್ತಿ ಸೋ ಮಾಡ್ಬೇಕು ಅಂತ ಇಷ್ಟನಾ?
ನಂಗ್ ಗೊತ್ತು ಯಾರು ಹೇಳ್ತಿದ್ದಾರೆ
ನೋಡ,
ಆಗ ಒಂದ್ ನಿಮಿಷ.
ಹೆಂಗಿದ್ರು ಗಿಲ್ಲಿ, ಹೆಂಗಿದ್ರು ಜೀ ಕನ್ನಡದಲ್ಲೇ ಇರ್ಬೇಕು ಅಂತ ಆಸೆ ಇದೆ.
ಅದೇ ಅದೇ
ಹೌದೌದು, ಪಕ್ಕ ಇದೆ ಪಕ್ಕ ಇದೆ.
ಇದಾದ್ಮೇಲೆ ಜೋಡಿ ನಂಬರ್ 1 ಬರುತ್ತೆ ಅಲ್ವೇ?
ಅಣ್ಣ, ಅದೇ ಪಂಚಿತ್ತು ಕಣ ನಾನು.
ಏ ರಾಘು,
ಅಯ್ಯೋ, ನಮ್ಗೆ
ರಾಘು, ನೀ ಎಲ್ಲ ಗಿಲ್ಲಿ ಮಾಡ್ತಾ ಇದೀಯಾ?
ಇಲ್ಲಿ ಜೀ ಕನ್ನಡ ಬಯಸಿದ ಬಾಗಿಲು ತೆಗಿಯೋಣ, ಒಳಗಡೆ ಬಂದು ಬಾಗಿಲಾಕ ಬಿಡೋಣ ಅಂತ.
ಹಾ ಹೌದು, ಕರೆಕ್ಟ್
ನನಗೂ ಬಾಗಿಲು ತೆಗ್ದದೆ, ಇವಳಿಗೂ ಬಾಗಿಲು ತೆಗ್ದದೆ, ಇಬ್ರು ಸೇರಿ ಬಾಗಿಲಾಕ ಬಿಡೋಣ, ಇಲ್ಲ ಇದ್ ಬಿಡೋಣ. ನನಗೂ ಡ್ಯಾನ್ಸ್ ಬರಲ್ಲ, ನಿಂಗೂ ಡ್ಯಾನ್ಸ್ ಬರಲ್ಲ.
ಕರೆಕ್ಟ್, ಬರಲ್ಲ ಪ್ಲಸ್.
ಮೈನಸ್ ಇಂಟು ಮೈನಸ್ ಯಾವತ್ತು ಪ್ಲಸ್ ಆಗುದು. ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರೋಣ. ನಾವಿಬ್ರು ಕೊಲಾಬ್ರೇಷನ್ ಆಗಿ ಡಿ ಕೆಡಿನ ಸೆಲೆಬ್ರೇಷನ್ ಮಾಡುವ.
ಏ.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.